ಅಟಲ್ಜಿ ಜನ್ಮ ಶತಾಬ್ದಿ ಒಂದು ಅಂಗವಾಗಿ ಭಾರತೀಯ ಜನತಾ ಪಾರ್ಟಿ ಕೇಂದ್ರ ಮತ್ತು ರಾಜ್ಯದಿಂದ ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದು, ಇನ್ನು ನಾವು ಕಳೆದ ಜನವರಿ 14ರಿಂದ ಮಾರ್ಚ್ 15ರವರೆಗೂ ಅನೇಕ ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದಿದ್ದೀವಿ. ಈಗ ಏನು ಅಭಿಯಾನದ ಪ್ರತಿ ಜಿಲ್ಲೆಯಲ್ಲಿ ಈಗಾಗಲೇ ಒಬ್ಬರು ಹಿರಿಯರು ಮತ್ತು ಒಬ್ಬರು ಜಿಲ್ಲಾ ಪದಾಧಿಕಾರಿ, ಒಬ್ಬ ಮಾಧ್ಯಮ ಸಾಮಾಜಿಕ ಜಾಲತಾಣದ ವ್ಯಕ್ತಿಯನ್ನು ಸೇರ್ಕೊಂಡು ಒಂದು ತಂಡ ಮಾಡಿದ್ದೀವಿ. ಮಂಡಲ ಮತ್ತು ಮಟ್ಟದಲ್ಲಿ ಕೂಡ ಅಧ್ಯಕ್ಷರು, ಇಬ್ಬರು ಸದಸ್ಯರುಗಳನ್ನ ರಚನೆ ಮಾಡಿದ್ದೀವಿ. ಅಟಲ್ಜಿ ಅವರಿಗೆ ಸಂಬಂಧಿಸಿದ ಫೋಟೋಗಳು, ವಿಡಿಯೋಗಳು, ಭಾಷಣಗಳು ಹಾಗೂ ಪ್ರೇರಣೀಯ ಅನುಭವಗಳ ಸಂಕಲನಗಳನ್ನು ಜಿಲ್ಲಾ ಸಮಿತಿಯ ಸಂಗ್ರಹಿಸಿದ್ದಾರೆ ನಮ್ಮ ಜಿಲ್ಲಾ ತಂಡ. ಅದೇ ರೀತಿ ಅಟಲ್ಜಿ ಅವರೊಂದಿಗೆ ಕಾರ್ಯನಿರ್ವಹಿಸಿದ ಹಿರಿಯರು, ಅವ್ರ ಜೊತೆ ಯಾರು ಕೆಲಸ ಮಾಡಿದ್ದಾರೆ ಅವರಿಂದ ಒಂದು ಮಾಹಿತಿ ಸಂಗ್ರಹ ಮಾಡಿ ಆ ಸಂದರ್ಭದಲ್ಲಿ ಅವ್ರಿಗೆ ಒಂದು ಸನ್ಮಾನ ಮಾಡುವಂಥ ವಿಷಯ ಆಗ್ಬೋದು. ಮತ್ತು ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಬಗ್ಗೆ ಬರೆಯಲಾದ ಅನೇಕ ಲೇಖನಗಳನ್ನು ಮತ್ತು ಪುಸ್ತಕಗಳನ್ನು ಸಂಗ್ರಹಿಸಿ ಪಟ್ಟಿ ಮಾಡ್ತಾ ಇದ್ದೀವಿ. ಅದಾದಮೇಲೆ ಏನು ಫೆಬ್ರವರಿ 15ರಿಂದ ಈ ಮಾರ್ಚ್ 15ರವರೆಗೆ ಅಟಲ್ ವೀರ್ ಸಾತ್ ಸಮ್ಮೇಳನ ಅಂತ, ಅಂದರೆ ಅಟಲ್ ವೀರ್ ಸಾತ್ ಸಮ್ಮೇಳನ ಅಂದರೆ ಪ್ರತಿ ಜಿಲ್ಲೆಯಲ್ಲಿ ಅದನ್ನು ನಾವು ಮಾಡ್ತಾಯಿದ್ವಿ. ಪ್ರತಿ ಜಿಲ್ಲೆಯಲ್ಲಿ ಸಮ್ಮೇಳನಕ್ಕೆ ವಿಚಾರವಾದಿಗಳು ಮತ್ತು ಗಣ್ಯರನ್ನು ಆಹ್ವಾನಿಸಿ ಭಾರತ ರತ್ನ ಅಟಲ್ಜಿಯವರ ಕೆಲಸ ಮಾಡಿದ ಹಿರಿಯ ಕಾರ್ಯಕರ್ತರನ್ನು ಸನ್ಮಾನಿಸೋದು. ಆ ಅಟಲ್ಜಿಯವರ ವ್ಯಕ್ತಿತ್ವ ಮತ್ತು ಕೃತಿಗಳ ಮೇಲೆ ಅನೇಕ ಪುಸ್ತಕಗಳನ್ನು ಮತ್ತು ಲೇಖನಗಳನ್ನು ಬರೆದಿರುವ ಲೇಖಕರಿಗೆ ಸನ್ಮಾನ ಗೌರವಿಸಲಾಗುವುದು. ಅಟಲ್ಜಿಯವರ ಅಧಿಕಾರದಲ್ಲಿ ವಿಶೇಷ ಸಾಧನೆಗಳು ಮತ್ತು ಯೋಜನೆಗಳ ಮಾಹಿತಿಗಳನ್ನು PPTಯನ್ನು ಪ್ರದರ್ಶನ ಮಾಡುವುದು. ಇದೆಲ್ಲ ನಮ್ಮ ಈ ಒಂದು ಅಟಲ್ಜಿಯವರ ಜನ್ಮ ಶತಮಾನೋತ್ಸವ ಅಂಗವಾಗಿ ಇಡೀ ರಾಷ್ಟ್ರ ರಾಜ್ಯದಲ್ಲಿ ಮಾಡ್ತೀವಿ. ಕೋಲಾರ ಜಿಲ್ಲೆಯಲ್ಲಿ ಕೂಡ ಮಂಡಲ ಮಟ್ಟದಲ್ಲಿ ಕೂಡ ಈ ಕಾರ್ಯಕ್ರಮಗಳು ಮಾಡ್ತಾಯಿದ್ದೀವಿ. ಹೀಗಾಗಿ ಆ ಜನಗಳನ್ನ ತಂಡ ಮಾಡಿದ್ವಿ. ಅದರ ಮುಂದಿನ ದಿವಸಗಳಲ್ಲಿ ಕಾರ್ಯಕ್ರಮದ ನಿಗದಿ ದಿನಾಂಕಗಳನ್ನು ಕೂಡ ತಮಗೆ ಹೇಳಲಾಗುವುದು.